ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಹಾಗೆ welcome to Priyanka YouTube channel. Actually ಇವತ್ತು ವಿಡಿಯೋ ಮಾಡ್ತಿರೋ ವಿಷಯ ಏನಪ್ಪ ಅಂತ ಅಂದರೆ, ತಮ್ಲೈನಲ್ಲಿ ಆಲ್ರೆಡಿ ನೋಡಿರ್ತೀರ, ಬಟ್ ಸ್ಟಿಲ್ ಎಕ್ಸ್ಪ್ಲೈನ್ ಮಾಡ್ತೀನಿ. deodap ಒಂದೆರಡು ಪ್ರಾಡಕ್ಟ್ಸ್ಗಳನ್ನ ಆರ್ಡರ್ ಮಾಡಿದೆ. ಸೊ ಪ್ರಾಡಕ್ಟ್ಸ್ ಹೇಗಿದೆ ಅನ್ನೋ ರಿವ್ಯೂ ಬಗ್ಗೆ, ಹಾಗೆ ಆ್ಯಪ್ ಬಗ್ಗೆ ಸ್ವಲ್ಪ ನನಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ ಬಗ್ಗೆ ಹೇಳೋಣ ಅಂತ ಅನ್ಕೊತಾ ಇದ್ದೀನಿ. ನಾನು ಜಸ್ಟ್ ಒಂದು 4 ಐಟಮ್ಸ್ನ ಸ್ಯಾಂಪಲ್ಗೆ ಅಂತ ಹೇಳಿ ಆರ್ಡರ್ ಮಾಡಿದ್ದು. ನಾನು ಜಾಸ್ತಿ ಏನು ಪ್ರಾಡಕ್ಟ್ಸ್ಗಳನ್ನ ಆರ್ಡರ್ ಮಾಡೋಕ್ಕೆ ಹೋಗಿರಲಿಲ್ಲ, ಯಾಕಂತಂದರೆ ಅದ್ರ ಬಗ್ಗೆ, ಆ ಆ್ಯಪ್ ಬಗ್ಗೆ ನಮಗೇನು ಅಷ್ಟೊಂದು ಇನ್ಫಾರ್ಮೇಷನ್ ಇರಲಿಲ್ಲ, ನಂಬೋದಾ ಇಲ್ವಾ ಅಂತ ಗೊತ್ತಿರಲಿಲ್ಲ. ಅದು ಅಲ್ಲದೆ ಪ್ರೀಪೇಯ್ಡ್ ಅದು ಇದ್ದಿದ್ದು, ಮುಂಚೆನೇ ಪೇಯ್ಡ್ ಮಾಡಬೇಕಾಗಿತ್ತು, ಡೆಲಿವರಿ ಕ್ಯಾಶ್ ಆನ್ ಡೆಲಿವರಿ ಇರಲಿಲ್ಲ. ಸೊ ಹಾಗಾಗಿ ಪೇ ಮಾಡಿ ಅದು ಬರುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಬಂದರೂ ಡ್ಯಾಮೇಜ್ ಆಗಿದ್ರೆ ರಿಟರ್ನ್ಸ್ ಇಲ್ಲ. ಸೊ ಸುಮ್ಮನೆ ಬಕ್ರಾಗೋದು ಬೇಡ ಅಂತ ಹೇಳಿ ಜಸ್ಟ್ ಸ್ಯಾಂಪಲ್ಗೆ ಅಂತ ಹೇಳಿ ಒಂದು 4 ಪ್ರಾಡಕ್ಟ್ಸ್ನ ತರಿಸ್ಕೊಂಡ್ಬಿಟ್ಟಿದ್ದೆ. ಸೊ ಬಂದಿರೋಂಥ ಪ್ರಾಡಕ್ಟ್ಸ್ಗಳು ಹೇಗಿದೆ, ಏನು ಪ್ರೈಸಿಗೆ ಸಿಕ್ತು, ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ.
ಪ್ಯಾಕಿಂಗ್ ಅಂತೂ ಸ್ವಲ್ಪನೂ ಚೆನ್ನಾಗಿ ಮಾಡಿಲ್ಲ, ಎಲ್ಲ ಕಿತ್ತೋದಂಗಿದೆ. ಒಳಗಡೆ ಪ್ರಾಡಕ್ಟ್ಸ್ಗಳು ಚೆನ್ನಾಗಿ ಬಂದಿದ್ರೆ ಅಷ್ಟೇ ಸಾಕು ಅನ್ನೋ ಥರ ಇದೆ ಈ ಪ್ಯಾಕಿಂಗ್ನ ನೋಡ್ತಾ ಇದ್ರೆ. ಸೊ ಏನೇನು ಪ್ರಾಡಕ್ಟ್ಸ್ಗಳು ನಾನು ಬುಕ್ ಮಾಡಿದ್ದಷ್ಟು ಬಂದಿದೆಯಾ ಏನು ಅಂತ ನೋಡ್ಬಿಡೋಣ. ಫಸ್ಟ್ ಪ್ರಾಡಕ್ಟ್ ಬಂದು ಸ್ಪೂನ್ ಹೋಲ್ಡರು. ಅಂತ ಅಂದರೆ ನಾವೀಗ ಅಡುಗೆ ಮಾಡುವಾಗೆಲ್ಲ ಏನು ಯೂಸ್ ಮಾಡಿರ್ತೀವಲ್ವ, ಸೌಟ್ ಇರ್ಬೋದು, ಅದೆಲ್ಲ ಏನಿರುತ್ತೆ ಅದನ್ನು ಇಟ್ಕೊಳ್ಳೋದಕ್ಕೆ ಅಂತ ಹೇಳಿ ಈ ರೀತಿ ಹೋಲ್ಡರ್ನ ಬುಕ್ ಮಾಡ್ಕೊಂಡಿದ್ದೆ. ಇದು ನನಗೆ ಸಿಕ್ಕಿದ್ದು 20 ರುಪೀಸ್ಗೆ, ಜಸ್ಟ್ 20 ರುಪೀಸ್ಗೆ ಇದು ನನಗೆ ಸಿಕ್ಕಿರೋದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗೇ ಬಂದಿದೆ. ಚೀಪ್ ಅನ್ನೋ ಥರನೂ ಏನು ಇಲ್ಲ, ಅದಕ್ಕಿಂತ ಬೆಟರಾಗೇ ಇದೆ ಆ್ಯಕ್ಚುಲಿ ನೋಡೋಕ್ಕೂ ಕೂಡ. ಆ್ಯಂಡ್ ಸೆಕೆಂಡ್ ಒನ್ ಬಂದುಬಿಟ್ಟು ಈ ರೀತಿ ಬ್ರಷ್ಷು. ಇದರಲ್ಲಿ ಪಾತ್ರೆ ಆಗಿರ್ಬೋದು ಅಥವಾ ಸಿಂಕ್ ಆಗಿರ್ಬೋದು ಎರಡನ್ನೂ ಕೂಡ ವಾಶ್ ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದು. ಅದು ಅಲ್ದಿರ ಈ ರೀತಿ ಕ್ಯಾಪ್ ಥರ ಕೊಟ್ಟಿದ್ದಾರೆ, ಅಲ್ಲಿ ನಾವು ಸೋಪ್ ವಾಟರ್ನ ಹಾಕೊಳ್ಳೋದಕ್ಕೆ ಅಂತ ಹೇಳಿ ಹಾಕ್ಕೊಂಡು ವಾಶ್ ಮಾಡ್ಕೋಬೋದು. ಹಾಗೆ ಮಧ್ಯದಲ್ಲಿ ಒಂದು ಬಟನ್ ಥರ ಕೊಟ್ಟಿದ್ದಾರೆ, ಅದನ್ನು ಪ್ರೆಸ್ ಮಾಡಿದ್ರೆ ಅದ್ರ ಫಾರ್ಮಿಂಗ್ ಇರ್ಬೋದು ಅಥವಾ ಸೋಪ್ ವಾಟರ್ ಏನು ಹಾಕೊಂಡಿರ್ತೀವಲ್ವ ಒಳಗಡೆ ಅದು ಬರೋ ಥರ. ಇದು ಕೂಡ ಚೆನ್ನಾಗಿದೆ. ಬ್ರಷ್ ಎಲ್ಲ ಸ್ವಲ್ಪ ರಫ್ ಆಗಿದೆ, ಬಟ್ ಚೆನ್ನಾಗಿದೆ. ಅದೇ ಸಿಂಕ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಎಲ್ಲ ಚೆನ್ನಾಗಿ ಇರುತ್ತೆ. ನೆಕ್ಸ್ಟ್ ಒನ್ ಬಂದು ಮೊಬೈಲ್ ಸ್ಟ್ಯಾಂಡ್. ಇದು ಕೂಡ ಚೆನ್ನಾಗಿ ಬಂದಿದೆ. ಹಾಗೆ ಇದ್ರ ಪ್ರೈಸ್ ಬಂದು 16 ರುಪೀಸ್ ಅಷ್ಟೇನೆ. ನೋಡೋಕ್ಕೂ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಕೂಡ ಓಕೆ ಇದೆ. ಅಂದ್ರೆ ಯಾವುದು ಕೂಡ ತುಂಬಾನೇ ಲೋ ಕ್ವಾಲಿಟಿ ಇದೆ, ಯೂಸೇ ಮಾಡೋಕ್ಕಾಗಲ್ಲ ಅನ್ನೋ ಥರ ಏನಿಲ್ಲ. ನಾವು ಕೊಟ್ಟಿರೋ ಪ್ರೈಸ್ಗೆ ಬೆಟರಾಗೇ ಬಂದಿದೆ ಅಂತಾನೆ ಹೇಳ್ಬೋದು.
ನೆಕ್ಸ್ಟ್ ಒನ್ ಬಂದು ವಾಲ್ ಶೆಲ್ಫು, ಗೋಡೆಗೆ ಸ್ಟಿಕ್ ಮಾಡೋ ಅಂಥದ್ದು. ತುಂಬಾನೇ ಚೆನ್ನಾಗಿ ಬಂದಿದೆ. ಇದ್ರ ಪ್ರೈಸ್ ಬಂದು 60 ರುಪೀಸ್ ಅಷ್ಟೇ. 60 ರುಪೀಸ್ಗೆ ಈ ಥರನೂ ಸ್ಟ್ಯಾಂಡ್ ಅದ್ರಲ್ಲಿ ಸಿಗುತ್ತೆ ಅನ್ನೋದು ನಿಜವಾಗ್ಲೂ ಸರ್ಪ್ರೈಸ್ ಆ್ಯಕ್ಚುಲಿ. ಯಾಕಂತಂದರೆ ಎಲ್ಲ ಆ್ಯಪ್ಗಳಿಗೆ ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆಗೆ ಸಿಗೋದು ಮೀಶೋದಲ್ಲಿ. ಮೀಶೋದಲ್ಲೂ ಕೂಡ ಈ ಸ್ಟ್ಯಾಂಡ್ಗಳು 150 ಅದಕ್ಕಿಂತ ಕಡಿಮೆ ಸಿಗಲ್ಲ. ಸೊ ಅಂಥದ್ರಲ್ಲಿ ಇಲ್ಲಿ 60 ರುಪೀಸಿಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸ್ಪೇಸ್ ಕೂಡ ತುಂಬಾ ಅಗಲಾಗಿದೆ, ಚೆನ್ನಾಗಿ ಬಂದಿದೆ. ತುಂಬಾ ಇಷ್ಟ ಆಯಿತು ನನಗಂತೂ. ಹಾಗೆ ಅದನ್ನು ಸ್ಟಿಕ್ ಮಾಡೋದಕ್ಕೆ ಸ್ಟಿಕ್ಕರ್ಸ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಯಾವುದೂ ಕೂಡ ತುಂಬ ವರ್ಸ್ಟಾಗಿದೆ ಅನ್ನೋ ಥರ ಏನಿಲ್ಲ. ಆ್ಯಂಡ್ ನಾವು ಕೊಟ್ಟಿರೋಂಥ ಪ್ರೈಸ್ಗೆ ಆದಷ್ಟು ಬೆಸ್ಟಾಗಿ ಕೊಟ್ಟಿದ್ದಾರೆ ನಾನು ತಗೊಂಡಿರೋ ಈ ಒಂದು 4 ಪ್ರಾಡಕ್ಟ್ಸಲ್ಲಿ. ಸೊ ಅಷ್ಟೇ ಅಲ್ಲ, ನನಗೆ 4 ಪ್ರಾಡಕ್ಟ್ಸ್ಗಳಿಂದ 118 ರೂಪಾಯಿ ಬಿಲ್ ಆಯಿತು. ಪ್ಲಸ್ ಶಿಪ್ಪಿಂಗ್ 49 ರೂಪಾಯಿ, ಹಾಗೆ ಟ್ಯಾಕ್ಸ್ ಬಂದು 21 ರೂಪಾಯಿ ಅಂತ ಹೇಳಿ ಟೋಟಲ್ ನಂದು 188 ರುಪೀಸ್ ಆಯಿತು. ನಾನು ತೊಗೊಂಡಿರೋ ಎಷ್ಟು ಪ್ರಾಡಕ್ಟ್ಸು ಬೆಟರಾಗಿ ಬಂದಿದೆ. ಅಷ್ಟೇ ಅಲ್ಲ, ಆ ಆ್ಯಪಲ್ಲಿ ತುಂಬಾ ಪ್ರಾಡಕ್ಟ್ಸ್ಗಳ ಆಪ್ಷನ್ಸ್ ಇದೆ. ಎಲ್ಲ ರೀತಿಯಾದ ಪ್ರಾಡಕ್ಟ್ಸ್ಗಳು ನಮಗೆ ಸಿಗುತ್ತೆ. ಅದು ಎಲ್ಲ ತುಂಬಾ ಕಡಿಮೆ ಒಂದು ಪ್ರೈಸಲ್ಲಿ ಸಿಗುತ್ತೆ. ಎಲೆಕ್ಟ್ರಿಕ್ಸ್ ಆಗಿರ್ಬೋದು, ಅಥವಾ ಬ್ಯೂಟಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಅಥವಾ ಕಿಚನ್ದಿರ್ಬೋದು, ಅಥವಾ ಹೋಮ್ ಡೆಕೋರೇಟ್ ಮಾಡೋದಂಥದ್ದಿರ್ಬೋದು, ವಾಲ್ ಹ್ಯಾಂಗಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ಅದು ತುಂಬಾ ಕಡಿಮೆ ಪ್ರೈಸ್ಗೆ. ಟ್ರಸ್ಟೆಡ್ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಬಟ್ ನಾನು ಏನು ಬುಕ್ ಮಾಡಿದ್ದೆ ಅದು ಬಂದಿದೆ, ಅದನ್ನು ನೀವೇ ನೋಡಿದ್ದೀರ. ಸೊ ನನಗಂತೂ ಇಷ್ಟ ಆಯಿತು. ನನಗೆ ಮೇ ಬಿ ತೊಗೊಬಹುದು ಅಂತ ನನಗೆ ಅನ್ನಿಸ್ತು. ಸೊ ನಿಮಗೆ ಇಷ್ಟ ಆದರೆ ನೀವು ಕೂಡ ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಇನ್ನೂ ಸ್ಟಾರ್ಟಿಂಗಲ್ಲೇ ಮಾಡ್ತಾ ಇದ್ದರೆ ನಿಮಗೆ ಅಷ್ಟು ನಂಬಿಕೆ ಇಲ್ಲ ಅಂದರೆ ಆದಷ್ಟು ಕಡಿಮೆ ಬಜೆಟಲ್ಲೇ ಮಾಡ್ಕೊಳ್ಳಿ.
ಸೊ ಎಸ್, ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋನ ನಿಮಗೆ ತುಂಬ ದೊಡ್ಡದಾಗಿ ಅಲ್ಲ ಅಂದರೂ ಏನೋ ಚಿಕ್ಕದಾಗಿ ಏನೋ ಒಂದು ಇನ್ಫಾರ್ಮೇಷನ್ ಸಿಕ್ಕಿರ್ಬೋದು ಅಂತ ನಾನು ಅನ್ಕೊಂತೀನಿ. ಹಾಗೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, because ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ನಿಮ್ಮ ಸಪೋರ್ಟ್ ಇಲ್ಲದೆ ಈ ಯೂಟ್ಯೂಬ್ ಅನ್ನೋ ಒಂದು ಪ್ರಪಂಚದಲ್ಲಿ ಏನೂ ಮಾಡೋಕ್ಕೆ ಆಗಲ್ಲ. ಸೊ ಹಾಗಾಗಿ ದಯವಿಟ್ಟು ಸಪೋರ್ಟ್ನ ಮಾಡಿ. ಹಾಗೆ ನನ್ನ ವಿಡಿಯೋನ ನೋಡಿ ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ನ ಮಾಡಿ. ಕಾಮೆಂಟ್ ಮಾಡೋದ್ರಿಂದ ನಿಮ್ಗೆ ಏನು ಅನ್ನಿಸ್ತಾ ಇದೆ ನನ್ನ ವಿಡಿಯೋಯಿಂದ ಅನ್ನೋದು ನನಗೂ ಅರ್ಥ ಆಗುತ್ತೆ. ಸೊ ಹಾಗಾಗಿ thank you so much. ಇಲ್ಲಿಗೆ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ tata, bye bye, thank you so much.